OT Ravi, CT Ravi voice 7 ಬಾರಿ ನಿಂದಿಸಿರುವುದು ದೃಢಪಟ್ಟಿದೆ. ಯಡಿಯೂರಪ್ಪನು ನಾನು ಸೆಕ್ಷುವಲ್ ಹರಾಸ್ಮೆಂಟ್ ಮಾಡಿಲ್ಲ ಅಂತ ಹೈಕೋರ್ಟ್ಗೆ ಸ್ಕ್ವಾಶ್ಗೆ ಹೋಗಿದ್ದ. ನಿನ್ನೆ ವಾದ ವಿವಾದ ಆಗಿದೆ. ಇವತ್ತು ಮೋಸ್ಟ್ಲಿ ಆದೇಶ ಹೊರಗಡೆ ಬೀಳುತ್ತೆ. 99% ಯಡಿಯೂರಪ್ಪ ಜೈಲ್ಗೆ ಹೋಗೋದು ಖಾತ್ರಿ ಅಂತ ಅನಿಸ್ತಾ ಇದೆ. ನೀವು ಕಾದು ನೋಡೋಣ. ಇಂಥವ್ರಿಗೆಲ್ಲ ಶಿಕ್ಷೆ ಆಗ್ಬೇಕು, ಇಂಥವ್ರಿಗೆಲ್ಲ ಜೈಲ್ಗೆ ಹೋಗ್ಬೇಕು. ಬರೀ ಪ್ರಜ್ವಲ್ ಒಬ್ಬನೇ ಅಲ್ಲ, ಈ ವಯಸ್ಸಲ್ಲಿ ಯಡಿಯೂರಪ್ಪನ ಜೈಲಿಗೆ ಕಳಿಸ್ಲೇಬೇಕು. ಕಾರಣ ಯಾಕೆ ಅಂತಂದ್ರೆ, ಒಬ್ಬ ಮೈನರ್ ಹೆಣ್ಮಗಳನ್ನ ಬಿಡದೆ ಕಾಡ್ದು ಇಂಥ ಅಂದ್ರೆ ವಯಸ್ಸಿದ್ದಾಗ ಏನೇನ್ ಬಾಳ್ ಬಾಳಿರ್ಬೋದು ಅಂತ ನಮ್ಮ ಊಹೆಗೂ ಮೀರಿದೆ. ಆ ಊರುಗಳ ಕಡೆ ನಮ್ಮ ರೈತರ ಸಮಸ್ಯೆ, ಸಾಮಾನ್ಯರ ಹಳ್ಳಿ ಕಡೆ ನಮ್ಮ ಸಾಮಾನ್ಯ ಹೆಣ್ಮಕ್ಳ ಸಮಸ್ಯೆಗಳು ನೂರಾರು. ಅದರಲ್ಲಿ ಸಣ್ಣ ಪುಟ್ಟ ಮೈಕ್ರೋ ಫೈನಾನ್ಸ್ ತಗೊಂಡ್ರೆ ಆ ಮೈಕ್ರೋ ಫೈನಾನ್ಸ್ ಅವರು ಹಿಂಸೆ ಕೊಟ್ಟು ಹರಾಸ್ಮೆಂಟ್ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈದು ಕೆಲವರು ಎಷ್ಟೋ ಜನ ಊರುಗಳನ್ನ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಊರುಗಳ ಕಡೆ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗಿದೆ. ಸಂಬಂಧಪಟ್ಟಂತ ಪೊಲೀಸರಿಗೆ ದಯಮಾಡಿ ಕಂಪ್ಲೇಂಟ್ ಕೊಡಿ. ಕಾರಣ ಹೇಳ್ತೀನಿ, ನಿಮ್ಗೇನಾದ್ರೂ ಹರಾಸ್ಮೆಂಟ್ ಮಾಡಿದ್ರೆ, ನಿಮ್ಗೇನಾದ್ರೂ ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಮನೆ ಬಾಗ್ಲಲ್ಲಿ ಮೈಕ್ರೋ ಫೈನಾನ್ಸ್ಗಳವರು, ಫೈನಾನ್ಸ್ಗಳು ಬಂದು ಕೂತ್ಕೊಂಡ್ರೆ, ಅಕ್ಕಪಕ್ಕ ಮನೆಯವ್ರ ಮುಂದೆ ನಿಮ್ಮನ್ನ ಅವಮಾನ ಮಾಡಿದ್ರೆ, ಹೆಣ್ಣು ಮಕ್ಕಳಿಗೆ ಹೋಗೆ ಬಾರೆ ಕೆಟ್ಟ ಪದಗಳನ್ನ ಬಳಸಿದ್ರೆ, ಓಟಿ ರವಿ ತರ ಕೆಟ್ಟ ಓಟಿ ರವಿ, ಓಟಿ ರವಿ ಒಂದು ನಿದರ್ಶನ ಅವಾಗ ನಮಗೆ. ಅವನು MLCಗಿಂತ ಅವನೊಂದು ಅವಾಚ್ಯ ಶಬ್ದಗಳ ಬ್ರ್ಯಾಂಡ್ ಅಂಬಾಸಿಡರ್ ಇವತ್ತು ಕರ್ನಾಟಕಕ್ಕೆ. ಜನ ಕ್ಯಾಕರ್ಸಿ ಉಗಿಬೇಕು ಅವನಿಗೆ. ಏನೋ ಈಗ ಓಟಿ ರವಿ ಭಾಷೆನೆ ಹಳ್ಳಿಗಳ ಕಡೆ ಈ ಸಿಟಿ ರವಿ ಭಾಷೆನ ಈ ಸಿಟಿ ರವಿ ಬಳಸಿದಂತ ಮಿನಿಸ್ಟರ್ ಮೇಲೆ ಅವಾಚ್ಯ ಶಬ್ದವನ್ನು ಬಳಸ್ದ. ಈಗ ರಿಕವರಿ ಏಜೆಂಟ್ಗಳು, ಬ್ಯಾಂಕ್ ರಿಕವರಿ ಏಜೆಂಟ್ಗಳು, ಮೈಕ್ರೋ ಫೈನಾನ್ಸ್ಗಳವರು, ರಿಕವರಿ ಏಜೆಂಟ್ಗಳು ಸಂಬಂಧಪಟ್ಟಂತವ್ರು ರವಿನ ಫಾಲೋ ಮಾಡ್ತಾವ್ರೆ. ರವಿ ಬಳಸಿದ ಅವಾಚ್ಯ ಶಬ್ದಗಳನ್ನ ನಮ್ಮ ಹಳ್ಳಿ ಕಡೆ ಹೆಣ್ಮಕ್ಳ ಮೇಲೆ, ಆ ಮನೆ ಗಂಡಸರುಗಳ ಮೇಲೆ ಮನೆ ಹತ್ರ ಬಂದು ಕೂತ್ಕೊಳೋದು, ಮತ್ತೆ ನೀವು ದುಡ್ಡು ಕೊಡೋವರೆಗೂ ಹೋಗೋದೇ ಇಲ್ಲ, ಇಲ್ಲ ಅಂದ್ರೆ ನೇಣ ಕಂಡು ಸತ್ತೋಗಿ, ಆಮೇಲೆ ಅಕ್ಕಪಕ್ಕ ಅವ್ರ ಮನೆಯವ್ರ ಮುಂದೆ ಅವಮಾನ ಮಾಡೋದು, ಸಾಲ ಮರುಪಾವತಿ ವ್ಯಾನ್ ಅಂತ ಈ ತರ ಬೋರ್ಡ್ ಹಾಕೊಂಡು, ಈ ತರ ಬೋರ್ಡ್ ಹಾಕೊಂಡು ಬಂದು ಅವಮಾನ ಮಾಡೋದು. ಹೋಗ್ರಿ, ದೊಡ್ಡ ದೊಡ್ಡವ್ರಿಗೆ 10,000 ಕೋಟಿ, 20,000 ಕೋಟಿ, 40,000 ಕೋಟಿ ಹಣ ಕೊಟ್ಟಿದ್ದೀರಲ್ಲ, ಅವ್ರ ಮನೆ ಬಾಗಿಲ್ಗೆ ಹೋಗ್ರಿ. ಅನಿಲ್ ಅಂಬಾನಿ ಮನೆ ಬಾಗಿಲ್ಗೆ ಹೋಗ್ರಿ. ವಿಜಯ್ ಮಲ್ಯ ಲಂಡನ್ ಇದ್ದಾನೆ, ಅವನ ಮನೆ ಬಾಗಿಲ್ಗೆ ಹೋಗ್ರಿ. ಸಾವಿರಾರು ಕೋಟಿ ಸಾಲ ತಗೊಂಡು ಕಟ್ಟೋದೇ ಇಲ್ಲ.
ಮೋದಿ ಸರ್ಕಾರಕ್ಕೂ ಕೇಳ್ಕೊಂತಾರೆ ಸಾಲ ಮನ್ನಾ ಮಾಡಿ ಅಂತ. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಅವ್ರದೆಲ್ಲ ಮನ್ನಾ ಆಗಿದೆಯಲ್ಲ, ಅವ್ರನ್ನೂ ಕೇಳಿ. ಈಗ ಆಯ್ತು, ಈಗ ಕಮಿಂಗ್ ಡೈರೆಕ್ಟ್ಲಿ, ಈಗ ಕರ್ನಾಟಕದ ಹಳ್ಳಿ ಹಳ್ಳಿಯಲ್ಲಿರುವ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆ ವಿಚಾರ ಮೈಕ್ರೋ ಫೈನಾನ್ಸ್ ಬಗ್ಗೆ. ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ಯಾವ ರೀತಿ ರಿಕವರಿ ಮಾಡಬೇಕು, ಯಾವ ರೀತಿ ರಿಕವರಿ ಮಾಡಬಾರ್ದು ಅಂತ RBI guidelines ಕೊಟ್ಟಿದೆ. Reserve Bank of India guidelines ಅನ್ನ ಮೈಕ್ರೋ ಫೈನಾನ್ಸ್ ಫಾಲೋ ಮಾಡಲೇಬೇಕು. Hi hi, Reserve Bank of India guidelines, Reserve Bank of India ಕೆಳಗಡೆ ಮೈಕ್ರೋ ಫೈನಾನ್ಸ್ ಬ್ಯಾಂಕ್ಗಳು ಬರೋದು, ಯಾವುದೇ ಬ್ಯಾಂಕ್ ಆಗಿರ್ಬೋದು, ರಾಷ್ಟ್ರೀಯ ಬ್ಯಾಂಕ್ ಆಗಿರ್ಬೋದು ಅಥವಾ ಕೋಆಪರೇಟಿವ್ ಸೊಸೈಟಿಗಳಾಗಿರ್ಬೋದು, ಮೈಕ್ರೋ ಫೈನಾನ್ಸ್ಗಳಾಗಿರ್ಬೋದು, Reserve Bank of India guidelines ಅನ್ನ ಫಾಲೋ ಮಾಡಲೇಬೇಕಾಗತ್ತೆ. ಏನಿದು ಸಾಲ ಮರುಪಾವತಿಗೆ ಏನು ಗೈಡ್ಲೈನ್ಸ್ ಇದೆ? ಒಂದು, ಸಾಲ ಕೇಳಕ್ ಬರೋನು ಯಾವಾಗ ಅಂದ್ರೆ ಆವಾಗ ನಿಮ್ ಮನೆ ಹತ್ರ ಬಂದು ಕೂತ್ಕೊಳಕ್ಕೆ ಅವಕಾಶವಿಲ್ಲ. ಸ್ಪಷ್ಟವಾಗಿದೆ. ಯಾವ ಕೇಸು ಅಂತ ಹೇಳ್ತೀನಿ. ICICI Bank versus Shanti Devi Sharma, 2008ರಲ್ಲಿ supreme court guidelines ಮಾಡಕ್ಕೆ ಹೇಳ್ತು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಮಾಡಿದೆ. There is a guidelines from Supreme Court of India. ICICI Bank versus Shanti Devi Sharma, 2008, Reserve Bank of ಇಂಡಿಯಾಗೆ ಗೈಡ್ಲೈನ್ಸ್ ಮಾಡಕ್ ಹೇಳುತ್ತೆ. ಆ ಗೈಡ್ಲೈನ್ಸ್ ಅನ್ನ Reserve Bank of India affidavit ಮುಖಾಂತರ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದೆ. ನೀವ್ ಯಾರು ಹೆದರ್ಬೇಕಾಗಿಲ್ಲ. ಸಾಲ ತಗೊಂಡಿದ್ರೆ, ಸಾಲ ತೆಗೆದುಕೊಂಡಿದ್ರೆ ನಾವ್ ಯಾರು ಕ್ರಿಮಿನಲ್ಸ್ ಅಲ್ಲ, ನಾವ್ಯಾರು ಕ್ರಿಮಿನಲ್ಸ್ ಅಲ್ಲ. ಸಾಲ ಕಟ್ಟಬೇಕಷ್ಟೇ, ನಾವ್ಯಾರು ಕ್ರಿಮಿನಲ್ಸ್ ಅಲ್ಲ. ಸೊ ಸಾಲ ತಗೊಂಡಿದ್ರೆ ನಾನಾ ರೀತಿಯ ಹರಾಸ್ಮೆಂಟ್ಗಳಾಗ್ತಾ ಇದೆ. Hi hi, RBI guideline, RBI ಒಂದು ಗೈಡ್ಲೈನ್ಸ್ ಮಾಡಿದೆ. ಗೈಡ್ಲೈನ್ಸ್ ಪ್ರಕಾರ ರಿಕವರಿ ಏಜೆಂಟ್ಗೆ ಟ್ರೈನಿಂಗ್ ಅಂಡ್ ಸರ್ಟಿಫಿಕೇಟ್ ಬ್ಯಾಂಕ್ ಅವ್ರು ಕೊಡಬೇಕು. ಒಂದು ಟ್ರೈನಿಂಗು ಮತ್ತೆ ಸರ್ಟಿಫಿಕೇಟ್ ಎರಡನ್ನು. ಸರ್ಟಿಫಿಕೇಟ್ ಅಂದ್ರೆ ID card, recovery agent ಬಳಿ ID card ಇರಬೇಕು ಬ್ಯಾಂಕ್ ಸಂಬಂಧಪಟ್ಟಂಗೆ. ಎರಡನೇದು, ಅವ್ನ್ ಬಂದಾಗ ನೀವು ಕೇಳಿದ್ರೆ ಅವನ ಐಡೆಂಟಿ ಕಾರ್ಡ್ ತೋರಿಸ್ಬೇಕು. ನೀವು ಅದನ್ನ ಬೇಕಾದ್ರೆ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡ್ಕೊಳ್ಬಹುದು. ಸಾಲ ತಗೊಂಡಿರೋರು ಅವನೇನ ಬ್ಯಾಂಕ್ ರಿಕವರಿ ಏಜೆಂಟ್ ಬಂದ್ರೆ ಅವನ ID card ಅನ್ನ ಸ್ಪಷ್ಟವಾಗಿ ಕೇಳಿ ವಿಡಿಯೋ ಮಾಡ್ಕೊಳ್ಳಿ. ಓಕೆ, ಆಮೇಲೆ ಆತನಿಗೆ ಬ್ಯಾಂಕು ಟ್ರೈನಿಂಗು ಮತ್ತೆ ಸರ್ಟಿಫಿಕೇಟ್ ಕೊಟ್ಟಿರ್ಬೇಕು. ಗಡ್ಡ ಮೀಸೆ ಎಲ್ಲ ನೀಟಾಗಿ ಬೋರ್ಡ್ಸ್ ಇರ್ಬೇಕು. ರೌಡಿಗಳ ತರ ಜುಟ್ಟು ಗಿಟ್ಟೆಲ್ಲ ಬಿಟ್ಕೊಂಬಂದ್ರೆ ಅದು ಕೂಡ ಪಬ್ಲಿಕ್ ನ್ಯೂಸೆನ್ಸ್ ಆಗತ್ತೆ. ಅದಾಯ್ತಾ? ಆಮೇಲೆ ಅಲ್ಲಿಗೆ ಬಂದಾಗ ಏ ಸಾಲ ಕಟ್ಟಲೇ ಇಲ್ಲ ನೇಣಕಂಡ್ ಸಾಯಲೇ, ಮಾನವ ಮರ್ಯಾದಿಲ್ಲ, ಈ ರೀತಿ ಪದ ಬಳಕೆಗಳನ್ನ ಮಾಡಂಗಿಲ್ಲ. ಸ್ಪೆಷಲಿ OT Ravi, CT Ravi ಬಳಸಿರೋ ಪದಗಳನ್ನ ಈ ರಿಕವರಿ ಏಜೆಂಟ್ಗಳು ಬಳಸ್ತಾ ಇದ್ರೆ ಅಥವಾ ಅಸಂವಿಧಾನಿಕ ಪದಗಳನ್ನ ಬಳಸಿದ್ರೆ ಅಫೆನ್ಸು. ನೀವು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೋದು. ಕರ್ನಾಟಕದ ಲೋಕಲ್ ಪೊಲೀಸ್ ಅವರು ದಯಮಾಡಿ ಈ ರೀತಿ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನ, RBI guidelines ನ ವೈಲೇಷನ್ ಮಾಡಿ ಹರಾಸ್ಮೆಂಟ್ ಮಾಡಿದ್ರೆ, ಯಾರಾದ್ರೂ ಬಂದು ಕಂಪ್ಲೇಂಟ್ ಕೊಟ್ರೆ ದಯಮಾಡಿ ಕಂಪ್ಲೇಂಟ್ ಅನ್ನ ತಗೊಳ್ಬೇಕಾಗತ್ತೆ. ಕರ್ನಾಟಕದ 1000 ಪೊಲೀಸ್ ಸ್ಟೇಷನ್ಗಳು ದಯಮಾಡಿ ಸಾರ್ವಜನಿಕರಿಗೆ ಬ್ಯಾಂಕ್ಗಳು ಮತ್ತೆ ರಿಕವರಿ ಏಜೆಂಟ್ಗಳು ಅವಾಚ್ಯ ಶಬ್ದಗಳಿಂದ ಬೈಯೋದು, ಐಡೆಂಟಿ ಕಾರ್ಡ್ ತೋರಿಸಿರೋದು, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಅವ್ರ ಮನೆ ಹತ್ರ ಇರೋದು, ಮನೆಗೆ ನುಗ್ಗೋದು, ನಿಮ್ ಮನೆಗೆ ನುಗ್ಗಂಗಿಲ್ಲ, ನಿಮ್ಮನ್ನ ಅವಾಚ್ಯ ಶಬ್ದಗಳಿಂದ ಬೈಯಂಗಿಲ್ಲ, ಆ ಗಾಡಿ ಮೇಲೆ ಸಾಲ ಮರುಪಾವತಿ ವ್ಯಾನ್ ಅಂತ ಹಾಕಣಂಗಿಲ್ಲ, ಆಮೇಲೆ ಪಬ್ಲಿಕ್ ಅಲ್ಲಿ ಎಲ್ಲರ ಮುಂದೆ ನಿಮ್ಮನ್ನ ಗದರ್ಸಿ ಕೇಳಂಗಿಲ್ಲ, ನಿಮ್ಗೆ ಅವಮಾನ ಮಾಡಂಗಿಲ್ಲ. ಆಮೇಲೆ ಟೈಮಿಂಗ್ಸ್ ಇದೆ, ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಮಾತ್ರ ನಿಮಗ್ ಫೋನ್ ಮಾಡ್ಬೋದು. ಅದು ನೀವು ಅಲೋ ಮಾಡಿದ್ರೆ. ನೀವು ಅಲೋ ಮಾಡಿಲ್ಲ ಅಂತಂದ್ರೆ ಫೋನು ಮಾಡಂಗಿಲ್ಲ. ಮನೆ ಹತ್ರ ಬಂದ್ರೆ ಡೀಸೆಂಟ್ ಆಗಿ ನಡ್ಕೊಳ್ಬೇಕು. ಅಸಭ್ಯವಾಗಿ ನಡ್ಕೊಂಡ್ರೆ ನೀವು ಅದನ್ನ ಫೋನ್ ವಿಡಿಯೋ ಮಾಡಿ ಅದನ್ನ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬಹುದು. ಬ್ಯಾಂಕ್ ಎಂಪ್ಲಾಯ್ ಮೇಲೆ, ರಿಕವರಿ ಏಜೆಂಟ್ ಮೇಲೆ ಅವರು ಕ್ರಮ ತಗೊಳ್ಳೋ ಜೊತೆನಲ್ಲಿ ನೀವು Reserve Bank of India email ಇದೆ, ಆ ಇಮೇಲ್ಗೆ ಈ ಒಂದು ಮೈಕ್ರೋ ಫೈನಾನ್ಸ್ ಲೈಸೆನ್ಸ್ ನ ರದ್ದುಪಡಿಸಲು ನೀವು ಬರೆಯಬಹುದು. ಲೈಸೆನ್ಸ್ ಇದೆ ತಾನೇ ಇಷ್ಟೆಲ್ಲ ಆಟ ಆಡೋದು. ಲೈಸೆನ್ಸ್ ಕ್ಯಾನ್ಸಲ್ ಮಾಡುವಂತ ಪವರ್ಸ್ ಸುಪ್ರೀಂ ಕೋರ್ಟ್ ಮತ್ತೆ RBI guidelines ಮಾಡಿದೆ. ಯಾರೇ ಆಗಿರ್ಬೋದು, ಸಾಲ ಕೊಟ್ಟು ಅವನು ಗಲಾಟೆ ಮಾಡಂಗಿಲ್ಲ, ಅವಾಚ್ಯ ಶಬ್ದಗಳನ್ನು ಬಳಸಂಗಿಲ್ಲ. ಗೈಡ್ಲೈನ್ಸ್ ಇದೆ. ಗೂಗಲ್ ನಲ್ಲಿ RBI guidelines on loan recovery ಅಂತ ಹೊಡೆದ್ರೆ, RBI guidelines on loan recovery ಅಂತ ಹೊಡೆದ್ರೆ ನಿಮಗೆ ಗೈಡ್ಲೈನ್ಸ್ ಬರುತ್ತೆ. ಆ ಗೈಡ್ಲೈನ್ ತೋರಿಸಿ, ಏ ನೋಡಪ್ಪ, ಈ ಗೈಡ್ಲೈನ್ಸ್ ಪ್ರಕಾರ ನೀನು ನನ್ನ ಮೇಲೆ ಗಲಾಟೆ ಮಾಡಂಗಿಲ್ಲ, ನನ್ನ ಮೇಲೆ ಅವಾಚ್ಯ ಶಬ್ದಗಳನ್ನ ಬಳಸಂಗಿಲ್ಲ, ನೀನ್ ಯಾರೂನು ನಮ್ಮ ಮನೆಗೆ ನುಗ್ಗಂಗಿಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ಕೂತ್ಕೊಂಡು ನನಗೆ ನೀನು ತೊಂದರೆ ಕೊಡಂಗಿಲ್ಲ, ಬರಬೇಕು, ನೋಟಿಸ್ ಕೊಡ್ಬೇಕು, ಐಡೆಂಟಿ ಕಾರ್ಡ್ ತೋರಿಸ್ಬೇಕು, ಇಲ್ಲ ಅಂತಂದ್ರೆ ಹೋಗಿ ಕೋರ್ಟ್ಗೆ ಕೇಸ್ ಹಾಕಬೇಕು. ಅದು ಬಿಟ್ಟು ಸಾಯಿರಿ, ಅವಾಚ್ಯ ಶಬ್ದಗಳನ್ನ ಬಳಸೋದು, ನಿಮ್ಮನ್ನ ಹರಾಸ್ಮೆಂಟ್ ಮಾಡೋದು, ಫೋನಲ್ಲಿ ಧಮಕಿ ಹಾಕೋದು, ರೌಡಿಗಳನ್ನ ಕರ್ಕೊಂಬರೋದು ಎಲ್ಲವುದು ಅಫೆನ್ಸು. ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ. ಅಲ್ಲ, ಧರ್ಮಸ್ಥಳದ ಸಂಘದವರು ಕೂಡ ಇದೇ ರೀತಿ ವರ್ತನೆಗಳು ಮಾಡ್ತಾರೆ. ಧರ್ಮಸ್ಥಳ ಅಲ್ಲ, ಧರ್ಮಸ್ಥಳ, ತಿರುಪತಿ, ಶೃಂಗೇರಿ ಯಾವ ಸಂಸ್ಥೆಗಳು ನಿಮ್ಗೆ ಸಾಲ ಕೊಟ್ಟಿದ್ರು ಈ RBI guidelines ನ ಫಾಲೋ ಮಾಡಬೇಕು. ಧರ್ಮಸ್ಥಳದವ್ರು ಕೊಟ್ಟರು ಕೂಡ ಮಾಡಬೇಕು. ಧರ್ಮಸ್ಥಳದವ್ರು ಎಕ್ಸೆಪ್ಷನ್ ಅಲ್ಲ. ಧರ್ಮಸ್ಥಳದ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಅವರು ನಿಮ್ಗೆ ಸಾಲ ಕೊಟ್ಟು ಈ ತರ ದುರ್ವರ್ತನೆ, ರೌಡಿಸಮ್, ಗಲಾಟೆ ಮಾಡಿದ್ರೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ವಿಡಿಯೋ ಮಾಡಿಕೊಂಡು ವಿತ್ ಎವಿಡೆನ್ಸ್ ಹೋಗಿ ಕಂಪ್ಲೇಂಟ್ ಕೊಡಿ. ಅವ್ರೇನಾದ್ರು ತಗೊಂಡಿಲ್ಲ ಅಂತಂದ್ರೆ ನನ್ನ ವಾಟ್ಸಪ್ಗೆ ನೀವು ನಿಮ್ಮ ಡೀಟೇಲ್ಸ್ ಅನ್ನ ಹಾಕಿ, ಯಾರಂತ ಆ ಮೊಬೈಲ್ ಅಲ್ಲಿ ವಿಡಿಯೋ ಮಾಡೋದನ್ನು ಕಳಿಸಿ, ನಾನು ಇನ್ಸ್ಪೆಕ್ಟರ್ಗೆ FIR ಮಾಡಿಸ್ತೀನಿ. Will get it done. ಒಂದಷ್ಟು FIR ಮಾಡ್ಸೋಣ, ಏನ್ ಮಾಡಕ್ಕಾಗತ್ತೆ? ನನ್ನ ವಾಟ್ಸಪ್ ನಂಬರ್ 7996500932. ಒಂದಷ್ಟು FIR ಮಾಡ್ಸೋಣ. ನಿಮ್ ಮೇಲೆ ಬಂದು ಧಮಕಿ ಹಾಕೋದು, ನಿಮ್ ಮೇಲೆ ಬಂದು ಏನೋ ರೌಡಿಗಳನ್ನ ಕರ್ಕೊಂಬರೋದು. ಅಕಸ್ಮಾತ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸವರು ಕಂಪ್ಲೇಂಟ್ ಕೊಟ್ರೆ ತಗೊಳಲ್ಲ ಅಂತಂದ್ರೆ one more option is there. ನೀವು ವಿಡಿಯೋ ಮಾಡಿದ್ದ ವಿಡಿಯೋನ ಇದಕ್ಕೆ ತಮ್ ಡ್ರೈವ್ ಹಾಕ್ಬಿಟ್ಟು ಸ್ಪೀಡ್ ಪೋಸ್ಟ್ ಅಲ್ಲಿ ಕಂಪ್ಲೇಂಟ್ ಕಾಪಿನ ಸ್ಪೀಡ್ ಪೋಸ್ಟ್ ಮುಖಾಂತರ ಪೊಲೀಸ್ ಸ್ಟೇಷನ್ ಕಳಿಸ್ಬೋದು. ಅದು ಕೂಡ ಕಂಪ್ಲೇಂಟು. ಇಲ್ಲ ಇಮೇಲ್ ಇದೆ, ಪೊಲೀಸ್ ಸ್ಟೇಷನ್ ಇಮೇಲ್ ಇದೆ, ಪೊಲೀಸ್ ಸ್ಟೇಷನ್ ಇಮೇಲ್ಗೆ ಕಂಪ್ಲೇಂಟ್ ಅನ್ನ ಇಮೇಲ್ ಮುಖಾಂತರ ಕೊಡ್ಬೋದು. ಆ ವಿಡಿಯೋನ ಅಪ್ಲೋಡ್ ಮಾಡಬಹುದು. ನಿಮ್ಗೆ ಸಾಕಷ್ಟು ಡಿಜಿಟಲ್ ರೀತಿನಲ್ಲಿ ಕಂಪ್ಲೇಂಟ್ ಕೊಡೋಕೆ ಆಪ್ಷನ್ಸ್ ಇದೆ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಮಕ್ಕಳನ್ನ ಕೇಳಿ, ನಿಮ್ಮ ಹೆಣ್ಮಕ್ಳನ್ನ ಕೇಳಿ, ಗಂಡ್ ಮಕ್ಕಳನ್ನ ಕೇಳಿ, ಪಕ್ಕದ ಮನೆ ಹುಡುಗರ್ನ ಕೇಳಿ. ಪೊಲೀಸ್ ಸ್ಟೇಷನ್ಗೆ ನೀವು ಕಂಪ್ಲೇಂಟ್ ತಗೊಂಡಿಲ್ಲ ಅಂತಂದ್ರೆ ಪೊಲೀಸ್ ಸ್ಟೇಷನ್ ಇಮೇಲ್ ಅಡ್ರೆಸ್ಗೆ ನೀವು ಕಂಪ್ಲೇಂಟ್ ಅನ್ನ ಇಮೇಲ್ ಮುಖಾಂತರ ಕಳಿಸಬಹುದು. ಆ ವಿಡಿಯೋನ ಇಮೇಲ್ ಅಲ್ಲಿ ಅಪ್ಲೋಡ್ ಮಾಡಿ, ಅದೇ ಅಕ್ನಾಲಜ್ಮೆಂಟು.